ಸಿಸಿ ರಸ್ತೆ, ವಾಟರ್ ಫಿಲ್ಟರ್, ಶಾಲಾ ಕೊಠಡಿಗಳ ಉದ್ಘಾಟನೆ ಸೇರಿದಂತೆ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಉನ್ನತ ಶಿಕ್ಷಣ ಸಚಿವ ಹಾಗೂ ಸ್ಥಳೀಯ ಶಾಸಕರಾದ ಡಾಕ್ಟರ್ ಎಂ ಸಿ ಸುಧಾಕರ್ ರಿಂದ ಚಾಲನೆ ನೀಡಿದ್ದಾರೆ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ವ್ಯಾಪ್ತಿಯಲ್ಲಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದು, ಮೊದಲಿಗೆ ಕದಿರಾಪುರ, ಮಲ್ಲಿಕಾಪುರ, ಮಡಬಹಳ್ಳಿ, ನಾಯಂದ್ರಹಳ್ಳಿ ಕಾಲೋನಿ, ನಾಯಂದ್ರಹಳ್ಳಿ ಸೇರಿದಂತೆ ಕೈವಾರ ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಇನ್ನು ಮಡಬಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಸಿದ್ಧಗೊಂಡಿರತಕ್ಕಂಥ ಪ್ರಾಥಮಿಕ ಶಾಲಾ ಕೊಠಡಿಗಳಿಗೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ವಿಕಲಚೇತನ ವಿದ್ಯಾರ್ಥಿನಿ ಕೈಯಿಂದ ಟೇಪ್ ಕತ್ತರಿಸಿ ಕೊಠಡಿಗಳಿಗೆ ಚಾಲನೆ ನೀಡಿ ಕೆಲ ಸಮಯ ಮಕ್ಕಳೊಂದಿಗೆ ಕುಳಿತು ಕೆಲಸ ಹಾಸ್ಯ ಚಟಾಕಿಯೊಂದಿಗೆ ಕಾಲ ಕಳೆದರು. ಇನ್ನು ಗ್ರಾಮದಲ್ಲಿ ವಸತಿ ಯೋಜನೆ ಕಲ್ಪಿಸಿಕೊಡುವಂತೆ ಗ್ರಾಮಸ್ಥರು ಸಚಿವರ ಬಳಿ ಮನವಿ ಮಾಡಿದಾಗ, ವಿಶೇಷ ಅನುದಾನದಲ್ಲಿ ನಾನು ವಸತಿ ಯೋಜನೆಗಳನ್ನು ತರುತ್ತೇನೆ, ಆದರೆ ಅವುಗಳನ್ನು ನಿಜವಾಗಲೂ ಅವಶ್ಯಕತೆ ಇರತಕ್ಕಂಥ ಬಡವರಿಗೆ ಸೇರ್ತಾ ಇಲ್ಲ ಎಂಬುದಾಗಿ ಉತ್ತರಿಸಿದರು. ನಂತರ ಕೈವಾರ ಗ್ರಾಮದಲ್ಲಿ ಕೆಪಿಎಸ್ ಶಾಲೆಯನ್ನು ಉದ್ಘಾಟಿಸಿ ಶಾಲೆಯಲ್ಲಿ ಉತ್ತಮ ಪಾಠಗಳನ್ನು ಮಕ್ಕಳಿಗೆ ನೀಡುವಂತೆ ಸೂಚನೆ ಕೊಟ್ಟಿದ್ದು, ಮಕ್ಕಳ ಜೊತೆ ಇಂಗ್ಲಿಷ್ ಮಾತನಾಡುವಂತೆ ಸೂಚನೆ ಸಹ ಕೊಟ್ಟಿದ್ದಾರೆ. ನಂತರ ಕೈವಾರ ನಾಡ ಕಚೇರಿ ಪ್ರಾರಂಭಿಸಿದ್ದು, ಕಳಪೆ ಮಟ್ಟದ ಕಾಮಗಾರಿ ವೀಕ್ಷಿಸಿ ಅಧಿಕಾರಿಗಳಿಗೆ ಸಹ ಈ ಸಂದರ್ಭದಲ್ಲಿ ಕ್ಲಾಸ್ ತೆಗೆದುಕೊಂಡರು. ಇದೇ ವೇಳೆಯಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್, ಇಒ ಆನಂದ್, ಬಿಇಒ ಉಮಾದೇವಿ, ಅಕ್ಷರ ದಾಸೋಹ ಅಧಿಕಾರಿ ಸುರೇಶ್, ಕೆಆರ್ ಡಿಎಲ್ ಅಮೂಲ್ಯ, ಮನುಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಡಾಬಾ ನಾಗರಾಜ್, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಮುನಿನಾರಾಯಣಪ್ಪ, ಸಂತೆಕಲ್ಲಹಳ್ಳಿ ಗೋವಿಂದಪ್ಪ, ಕೈವಾರ ಗ್ರಾಮ ಪಂಚಾಯತಿ ಸದಸ್ಯ ಅಂಬರೀಶ್, ರವಿಚಂದ್ರ, ಚಂದ್ರಶೇಖರ್, ನಂದೀಶ್ ಗೌಡ, ನಿಡಗೂರ್ಕೆ ಸೊಣ್ಣಪ್ಪ, ಬೆಲ್ಲಹಳ್ಳಿ ಮುದ್ದಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಹಾ, ಬಾಳೆಹಣ್ಣು ಕೊಟ್ರಾ? ಚಿಕ್ಕಿ ನಿಲ್ಸ್ಬಿಟ್ರಾ? ಯೋಜನೆಗಳಲ್ಲಿ ಸುಮಾರು ಕೋಟ್ಯಾಂತರ ರೂಗಳ ರಸ್ತೆಗಳ ಕಾಮಗಾರಿ, ನಗರೋತ್ಥಾನ ಯೋಜನೆದು ಈಗ ಟೆಕ್ನಿಕಲ್ ಬಿಡ್ ಹೋಗಿದೆ. ಇವತ್ತು ನಾನು ಅಧಿಕಾರಿಗಳಿಗೆ ಮಾತಾಡಿದೆ. ಈಗ ಅದು ಅಲ್ಲಿ ಕ್ಲಿಯರ್ ಆದಮೇಲೆ ನಂತರ ಆ ಕಾಮಗಾರಿ ಪ್ರಾರಂಭ ಮಾಡಬೇಕು. ಡಲ್ಟಲ್ಲಿ ಮಂಜೂರಾಗಿರ್ತಕ್ಕಂಥ ಕಾಮಗಾರಿಗಳ ಒಂದು ಟೆಂಡರ್ ಪ್ರಕ್ರಿಯೆ ಆಗಿರ್ತಕ್ಕಂಥದ್ದು ಅದು ಅನುಮೋದನೆಗೆ ಹೋಗಿದೆ. ಇವೆಲ್ಲ ಒಟ್ಟಿಗೆ ಅನುಮೋದನೆ ಆದಮೇಲೆ ಒಟ್ಟಿಗೆ ಈ ಕಾಮಗಾರಿಗಳನ್ನು ಕೈಗೊಳ್ ಕೈಗೆತ್ತಿಕೊಳ್ತಕ್ಕಂಥದ್ದು ಮತ್ತು ಟೆಂಡರ್ ಇದು ನಮ್ಮ ಎಸ್ಟಿಮೇಟ್ಸು ಸ್ಕ್ರೂಟಿ ಆಗ್ತಾ ಇದೆ. ಅದು ರಾಮಕುಂಟೆಯಲ್ಲಿ ಖಾಸಗಿ ಬಸ್ ನಿಲ್ದಾಣ ಮತ್ತು ಪಾರ್ಕು ಮತ್ತು ಒಳಾಂಗಣ ಒಳಾಂಗಣ ಕ್ರೀಡಾಂಗಣ ಅದರದ್ದು ಎಸ್ಟಿಮೇಟ್ ಇದಾಗ್ತಿದೆ. ಮತ್ತು I D S M T complex ಮೇಲೆ ಏನೋ ಬ ಬೀದಿ ಬದಿ ವ್ಯಾಪಾರಸ್ಥರಿಗೆ ಮತ್ತು I D S M T complex ನವೀಕರಣ ಅದರ ಒಂದು ಒಂದು ಎಸ್ಟಿಮೇಟ್ಸು ವೆರಿಫಿಕೇಷನ್ ಆಗ್ತಾ ಇದೆ. ಅದಾದಮೇಲೆ ಟೆಂಡರ್ ಕರಿತೀವಿ. ಈ ರೀತಿಯಾಗಿ ಒಟ್ಟಾರೆಯಾಗಿ ಈಗ ಹಲವಾರು ಕಾಮಗಾರಿಗಳನ್ನು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ನೆಕ್ಕುಂದಿ ಕೆರೆದು ಸುಮಾರು ಮೂವತ್ತೈದು ಕೋಟಿ ಮಂಜೂರಾಗಿತ್ತು. ಈಗ ಅದಕ್ಕೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವರು ಅಷ್ಟು ಸಾಕಾಗೋದಿಲ್ಲ ಹಣ, ಇದು ಹೆಚ್ಚು ಶೇಖರಣಾ ಸಾಮರ್ಥ್ಯ ಜಾಸ್ತಿ ಮಾಡ್ಬೇಕಾದ್ರೆ ಒಟ್ಟು ಎಂಬತ್ತು ಕೋಟಿ ಬೇಕಾಗತ್ತೆ ಅಂತ ಹೇಳಿದರು. ಈಗ ನಾನು ನಮ್ಮ ಬೈರತಿ ಸುರೇಶ್ ಅವರು ಮಂತ್ರಿಗಳ ಹತ್ರ ನಿರಂತರವಾಗಿ ಅವ್ರ ಜೊತೆ ಸಂಪರ್ಕದಲ್ಲಿದ್ದು ಅವರ ಪ್ರಯತ್ನ ಮಾಡಿದ ಮೇಲೆ ಅವರು ನಿನ್ನೆ ಅಧಿಕಾರಿಗಳನ್ನು ಕಳಿಸ್ಕೊಟ್ಟು ಆ ಹೆಚ್ಚುವರಿ ನಲವತ್ತೈದು ಕೋಟಿ ಏನು ಬೇಕಿತ್ತು ಅದನ್ನು ಕೂಡ ಅಮೃತ್ ಟು ಯೋಜನೆಯಲ್ಲಿ ಒದಗಿಸ್ಕೊಡುವಂಥದ್ದಕ್ಕೆ ಒಪ್ಕೊಂಡಿದ್ದಾರೆ. ಅದು ಕಮಿಟಿಯಲ್ಲಿ ಪಾಸ್ ಆಗಬೇಕು. ಈಗ ಅದನ್ನು ಆದ್ಮೇಲೆ ತಂತ್ರ ತಕ್ಷಣ ಅದನ್ನು ಟೆಂಡರ್ ಕರಿತೀವಿ. ಈ ರೀತಿ ಒಂದಾಗಿ ಒಂದು ಇವತ್ತು ಹಲವಾರು ಕೆಲಸಗಳನ್ನು ನಾವು ಕೈಗೆತ್ತಿಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಭಾಳಷ್ಟು ದಿನ ಮಾಡ್ತಕ್ಕಂಥದ್ದು ಭಾಳಷ್ಟಿದೆ. ಅವೆಲ್ಲ ನಿಭಾಯಿಸುವಂಥ ಕೆಲಸವನ್ನು ಅದು ಆದಷ್ಟು ಬೇಗ ನಾವು ರಸ್ತೆಗಳು, ಗ್ರಾಮೀಣ ರಸ್ತೆಗಳ ಸಂಖ್ಯೆ ಭಾಳಷ್ಟಿದೆ. ಈಗ ಮೊನ್ನೆ ಹತ್ತು ಕೋಟಿ ರೂಪಾಯಿ ಹೆಚ್ಚುವರಿ ಅನುದಾನ ಕೊಟ್ಟಿದ್ರು ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ. ಈಗ ಅದಕ್ಕೆ ನಾನು ಯಾವ್ಯಾವ ಹೋಬಳಿಯಲ್ಲಿ ಏನೇನು ಕೆಲಸ ಆಗಬೇಕು ಅಂತೇಳಿ ಅದನ್ನು ಕೂಡ ಪಟ್ಟಿ ಮಾಡಿ ನಿನ್ನೆ ಸಿ ಇ ಮುಖಾಂತರ ಅದನ್ನು ಸರ್ಕಾರಕ್ಕೆ ಕಳಿಸ್ತೀವಿ. ಅದಾದಮೇಲೆ ಅದನ್ನು ಎಸ್ಟಿಮೇಟ್ ಆಗಿ ಟೆಂಡರ್ ಆಗುತ್ತೆ. ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಹದಿನೈದು ಕೋಟಿ ಕೊಟ್ಟಿದ್ರು, ಅದರಲ್ಲಿ ಈಗಾಗಲೇ ಟೆಂಡರ್ ಆಗಿದೆ. ಕತ್ರಗುಪ್ಪೆ ರೋಡ್ ಈಗಾಗಲೇ ಹೇಳಿದ್ದೀನಿ. ಮತ್ತು ಇನ್ನೊಂದು ಐದು ಕೋಟಿ ನಮ್ಮ ಚೇಳೂರು ರಸ್ತೆ ಮತ್ತು ಬೆಂಗಳೂರು ರಸ್ತೆಗೆ ಆಯ್ದ ಭಾಗಗಳಲ್ಲಿ ಐದು ಕೋಟಿ ಮಾಡುವಂಥದ್ದು. ಮತ್ತು ಈಗ ಒಂದು ಇಲ್ಲಿ ಮುತ್ತುಗದಹಳ್ಳಿ ಕಡೆಯಿಂದ ಇಲ್ಲೊಂದು ಎರಡು ಆ ಎರಡೆರಡು ಕೋಟಿದ ಎರಡು ರಸ್ತೆಗಳಿದ್ದಾವೆ. ಇನ್ನೂ ರಸ್ತೆಗಳಿಗೆ ಹಣ ಬೇಕು ಅಂತ ಕೇಳಿದ್ದೀವಿ. ಒಟ್ಟಾರೆಯಾಗಿ ಹಲವಾರು ರಸ್ತೆಗಳ ಕೆಲಸ ಬಾಕಿ ಇದೆ. ಸುಮಾರು ಇನ್ನೂರು ಕಿಲೋಮೀಟರ್ ಅಂತ ಪದೇ ಪದೇ ಹೇಳ್ತಾ ಇದ್ದೇನೆ. ಇಷ್ಟು ಗ್ರಾಮೀಣ ರಸ್ತೆಗಳು ಇದೆ, ಜೊತೆಗೆ ಪಿ ಡಬ್ಲ್ಯೂ ಡಿ ರಸ್ತೆಗಳು ಇದ್ದಾವೆ. ಏನು ಹಿಂದೆ ಪಿ ಡಬ್ಲ್ಯೂ ಡಿ ರಸ್ತೆಗಳಾಗಿ ಉನ್ನತ ದರ್ಜೆಗೆ ಏರಿಸಿದ್ರು, ಅವು ಯಾವ ರಸ್ತೆಗಳಾಗಲಿಲ್ಲ. ಈಗ ಅವೆಲ್ಲ ಈಗ ಮೂರು ಮುಕ್ಕಾಲು ಮೀಟ್ರಿಂದ ಐದೂವರೆ ಮೀಟ್ರ್ ಆಗುತ್ತೆ. ಅದು ದೊಡ್ಡ ಸವಾಲಿದೆ. ಈಗ ಅದಕ್ಕೂ ನಾನು ಸುಮಾರು ಈಗ ಮತ್ತೆ ಹೆಚ್ಚುವರಿಯಾಗಿ ಒಂದು ಅರವತ್ತು ಕೋಟಿಗಿಂತ ಹೆಚ್ಚು ಅನುದಾನ ಕೇಳಿದ್ದೀನಿ. ಎಷ್ಟು ಲಭ್ಯ ಆಗುತ್ತೆ ನೋಡಬೇಕು. ಆದರೆ ಪ್ರಯತ್ನವನ್ನು ಅಂತೂ ನಾನು ಖಂಡಿತ ಮಾಡ್ತಾ ಇದ್ದೀನಿ. ಇವೆಲ್ಲ ಇದರ ಜೊತೆಗೆ ನಾವು ಶುದ್ಧ ನೀರಿನ ಕುಡಿಯೋ ನೀರಿನ ಘಟಕಗಳು ಈಗಾಗಲೇ ನಿನ್ನೆ ಈಗ ಇನ್ನೊಬ್ಬರು ಸ್ನೇಹಿತರು ನನಗೆ ಹೇಳಿದ್ರು, ಒಂದು ಹತ್ತು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು ದಾನಿಗಳು. ಈಗ ಅದಕ್ಕೂ ಅವ್ರಿಗೆ ಪಟ್ಟಿ ಕೊಟ್ಟಿದ್ದೀನಿ, ಊರುಗಳು ಪಟ್ಟಿ ಕೊಟ್ಟಿದ್ದೀನಿ. ಮುಂಗಾನಹಳ್ಳಿ ಹೋಬಳಿಯಲ್ಲಿ ಮತ್ತು ಮರಗಮಲ್ಲ ಹೋಬಳಿಯಲ್ಲಿ ಕೆಲವು ಗ್ರಾಮ ಪಂಚಾಯತಿಗಳಲ್ಲಿ ಬೇ ಕೇವಲ ಒಂದೇ ಎರಡು ಮಾತ್ರ ಊರುಗಳಲ್ಲಿ ಶುದ್ಧ ನೀರಿನ ಘಟಕ ಇದೆ. ಈಗ ಅಲ್ಲಿ ಸುಮಾರು ಹತ್ತು ಅಲ್ಲಿ ಮಾಡೋದಕ್ಕೆ ಈಗ ಅವ್ರಿಗೆ ನಿನ್ನೆ ಹೇಳಿದ್ದೀವಿ. ಅವರು ಈ ತಿಂಗಳು, ಈ ಮಾರ್ಚ್ ತಿಂಗಳವರೆಗೆ ನಾವು ಅದನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ ಅದನ್ನು ಆದಷ್ಟು ತ್ವರಿತವಾಗಿ ಅದನ್ನು ನಾವು ಪ್ರಾರಂಭ ಮಾಡಿಸುವಂಥ ಕೆಲಸ ಮಾಡ್ತೀವಿ. ಅವ್ರು ಮುಂದೆನೂ ಹೆಚ್ಚು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಬೇರೆ ಬೇರೆ ಮೂಲಗಳಲ್ಲೂ ಶುದ್ಧ ನೀರಿನ ಘಟಕಗಳ ಬೇಡಿಕೆ ಭಾಳ ದೊಡ್ಡ ಮಟ್ಟದಲ್ಲಿ. ಈಗ ಕೈವಾರದಲ್ಲಿ ಕೈವಾರದಲ್ಲಿ ನಾವು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಡಿಪಾರ್ಟ್ಮೆಂಟು ಮುಖಾಂತರ ಮತ್ತು ಜೈನ್ ಕಾಲೇಜ್ ಮುಖಾಂತರ ಗಾಳಿಯಲ್ಲಿ ಇರ್ತಕ್ಕಂಥ ಹವೆ ಏನೋ ಮಾಯಿಶ್ಚರ್ ಏನಿದೆ ಅದರಿಂದ ಅದನ್ನು ಇದು ಮಾಡಿಕೊಂಡು ಶೇಖರಣೆ ಮಾಡಿಕೊಂಡು ಅದರಲ್ಲಿ ಶುದ್ಧ ನೀರನ್ನು ಕೊಡ್ತಕ್ಕಂಥ ಒಂದು ಘಟಕ ಇಲ್ಲಿ ಈಗ ಆಸ್ಪತ್ರೆಯಲ್ಲಿ ನಾನು ಅದಕ್ಕೆ ಅನುಮತಿ ಕೊಡಿಸಿದ್ದೀನಿ ಇಲಾಖೆ ಸರ್ಕಾರದಿಂದ. ಈಗ ಅದನ್ನು ಬಹುಶಃ ಸದ್ಯದಲ್ಲೇ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಅಥವಾ ಈ ತಿಂಗಳ ಒಳಗಾಗಿ ಅದಕ್ಕೂ ನಾವು ಶಂಕುಸ್ಥಾಪನೆ ಮಾಡ್ತೀವಿ. ಇದರಲ್ಲಿ ಸೋಲಾರನ್ನು ಬಳಕೆ ಮಾಡ್ತೀವಿ, ಪ್ಲಸ್ ವಿದ್ಯುತ್ ಬಳಕೆ ಮಾಡ್ತೀವಿ. ಅದನ್ನು ಕಾಂಬಿನೇಷನ್ ಮಾಡಿದ್ವಿ. ಯಾಕಂದರೆ ಬರೀ ಸೋಲಾರ್ ಆಗಿದ್ರೆ ಜಾಸ್ತಿ ಜಾಗ ಬೇಕಿತ್ತು ಸೋಲಾರ್ ಪ್ಯಾನಲ್ ಹಾಕ್ಲಿಕ್ಕೆ. ಅದನ್ನು ಎರಡು ಒಟ್ಟಿಗೆ ಸೇರಿ ಮೂರು ಸಾವಿರ ಲೀಟ್ರ್ ಉತ್ಪಾದನೆ ಆಗುವಂಥದ್ದಕ್ಕೆ ಅದಕ್ಕೆ ಒಂದು ಮಂಜೂರು ಅದು ಅದನ್ನು ಮಾಡಿಸಿದ್ವಿ. ಕಲ್ಲಳ್ಳಿಯಲ್ಲಿ ಮಾಡಬೇಕು ಅಂತಿದ್ವಿ. ಕಲ್ಲಳ್ಳಿಯಲ್ಲಿ ಜಾಗ ಸೂಕ್ತವಾದಂಥ ಜಾಗ ಸಿಗದೇ ಇದ್ದಿದ್ದರಿಂದ ಅದನ್ನು ಕೈವಾರದ ಆಸ್ಪತ್ರೆಯಲ್ಲಿ ಸರ್ಕಾರದ ಮಟ್ಟದಲ್ಲಿ ಅನುಮತಿಯನ್ನು ಕೊಡಿಸಿದ್ದೀನಿ. ಅದನ್ನು ಕೂಡ ಸದ್ಯದಲ್ಲಿ ಸ್ಥಾಪನೆ ಮಾಡ್ತೀವಿ. ಈ ರೀತಿ ಹಲವಾರು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ನಾನೀಗ ಹತ್ತು ಕೋಟಿಯಲ್ಲಿ ಈಗ ಕೈವಾರದಿಂದ ಉಲ್ಗುಮ್ನಹಳ್ಳಿ ರಸ್ತೆಗೂ ದುಡ್ಡು ಹಾಕ್ಸ್ತಾ ಇದ್ದೀನಿ. ಅಲ್ಲಿ ಅದು ನಮ್ಮ ಈ ಭಾಗದ ಮುಖಂಡರ ಬೇಡಿಕೆ ಇತ್ತು, ಅದಕ್ಕೂ ನಾನೀಗ ಹಾಕ್ಸ್ತಾ ಇದ್ದೀನಿ. ಅದು ಬಹುಶಃ ಅನುಮೋದನೆ ಆದಮೇಲೆ ಎಸ್ಟಿಮೇಟ್ಗಳಾಗಿ ಟೆಂಡರ್ ಆಗಿ ಇದೆಲ್ಲ ಒಂದು ಮೂರು ನಾಲ್ಕು ತಿಂಗಳಾಗುತ್ತೆ. ಮತ್ತೆ ಈ ಪ್ರಕ್ರಿಯೆಗಳೆಲ್ಲ ಟೈಮ್ ಆಗುತ್ತೆ. ತಕ್ಷಣ ನಾನು ಇವತ್ತು ಹೇಳಿದ್ರೆ ಇನ್ನೂ ಆಗಲಿಲ್ವಲ್ಲ ಅಂದ್ರೆ ಆಗಲ್ಲ. ಇವೆಲ್ಲ ಈಗ ನಾವು ಕೊಟ್ಟಿರೋವಂಥದ್ದು ಮತ್ತು ಈಗ ಅದಕ್ಕೆ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಸಿಗಬೇಕು, ಆಮೇಲೆ ಅದನ್ನು ಟೆಂಡರ್ ಮಾಡುವಂಥದ್ದು ಮತ್ತೊಂದು ಪ್ರಕ್ರಿಯೆ ಆಗುತ್ತೆ. ಅದರಿಂದ ಒಟ್ಟಾರೆಯಾಗಿ ಭಾಳಷ್ಟು ಕೆಲಸಗಳನ್ನು ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದೀವಿ, ಆಗ್ತಾ ಇದ್ದಾವೆ. ಸರ್ಕಾರದಲ್ಲಿ ಪದೇ ಪದೇ ದುಡ್ಡಿಲ್ಲ ಮತ್ತೊಂದಿಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದರೆ ಇವೆಲ್ಲ ದುಡ್ಡಿಲ್ಲದೆ ಎಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇದೆ? ಇವೆಲ್ಲ ನಮ್ಮ ಮುಖ್ಯಮಂತ್ರಿಗಳು ಬಹಳಷ್ಟು ಜವಾಬ್ದಾರಿಯಿಂದ ಒಂದು ವ್ಯವಸ್ಥಿತವಾಗಿ ಅನುದಾನ ಇವತ್ತು ಸಂಪನ್ಮೂಲಗಳನ್ನು ಹೆಚ್ಚು ಮಾಡ್ತಕ್ಕಂಥ ಪ್ರಯತ್ನ ಮಾಡೋದ್ರಿಂದ ಇವೆಲ್ಲ ನಾವು ಮಾಡುವಂಥದ್ದಕ್ಕೆ ಸಾಧ್ಯ ಆಗಿದೆ. ವಿರೋಧ ಪಕ್ಷದವ್ರಿಗೆ ಈ ಕಾಮಗಾರಿಗಳೆಲ್ಲ ಆದಮೇಲೆ ಅವ್ರಿಗೆ ಗೊತ್ತಾಗ್ತದೆ. ಕಾಮಗಾರಿಗಳು ಪೂರ್ಣ ಆದಮೇಲೆ ಇದೆಲ್ಲ ಎಲ್ಲಿಂದ ಆಯಿತು ಅಂತಕ್ಕಂಥದ್ದು ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಇಷ್ಟೆಲ್ಲ ಇವತ್ತು ಆಗ್ತದೆ.
ಸರ್, ನಮ್ಮ ಜಿಲ್ಲೆಯಲ್ಲಿ
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.